ಬಟ್ ಈಗ ಅವರ ಫ್ಯಾಮಿಲಿ ಅವರೇನೋ ಎಂಟನೇ ತಾರೀಕು ಆತ ಮಿಸ್ಸಿಂಗ್ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇದು ಎಂಟನೇ ತಾರೀಕಿಗೆ ಕೊಲೆ ನಡೆದಿರುವ ಚಾನ್ಸಸ್ ಹೆಚ್ಚಿರುತ್ತೆ. ಯಾಕಂದ್ರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಆಲ್ರೆಡಿ ಮೋರಿಲಿ ಶವ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಎಂಟನೇ ತಾರೀಕಿಗೆ ರೇಣುಕಾಸ್ವಾಮಿ ಮಿಸ್ಸಿಂಗ್ ಆಗ್ತಾರೆ. ಸೊ ಅವತ್ತೇ ಕೊಲೆ ನಡೆದಿರ್ಬೋದು. ಸೊ ಅವತ್ತು ರಾತ್ರಿ ಏನಾದ್ರೂ ಅವರನ್ನ ಮೋರಿಗೆ ಎಸ್ತಿರ್ಬೋದು. ಬೆಳಗ್ಗೆ ಸೆಕ್ಯೂರಿಟಿ ಗಾರ್ಡ್ ಅಲ್ಲೇ ಅಪಾರ್ಟ್ಮೆಂಟ್ ಹತ್ರ ಇರುವಂತಹ ಸೆಕ್ಯೂರಿಟಿ ಸೆಕ್ಯೂರಿಟಿ ಗಾರ್ಡ್ ನೋಡ್ತಾರೆ. ಆ ಬಳಿಕ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಸೊ ನಿನ್ನೆ ಅಂದ್ರೆ ಈ ಕ್ವಿಕ್ ಆಗಿನೇ ಈ ಒಂದು ತನಿಖೆ ನಡೀತಾ ಇದೆ ಅಂತ ಹೇಳ್ಬೋದು. ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಶವ ಕಾಣಿಸುತ್ತೆ.
ಓ ಮೇಡಮ್, ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನಂದ್ರೆ ಆರ್ ಆರ್ ನಗರ ಪೊಲೀಸರಿಂದ ಪವಿತ್ರ ಗೌಡ ಕೂಡ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಅವ್ರನ್ನ ತನಿಖೆ ಮಾಡುವ ಸಂಬಂಧ ಈಗ ಪವಿತ್ರ ಗೌಡರನ್ನ ಸ್ಟೇಷನ್ಗೆ ಕರ್ತಾ ಕರ್ತಂದಿದ್ದಾರೆ. ಈಗ ಹೆಚ್ಚಿನ ಮಾಹಿತಿ ಕೂಡ ನಿರೀಕ್ಷೆ ಮಾಡಲಾಗ್ತಿದೆ ಮೇಡಮ್. ಈಗ
ಯಾಕಂದ್ರೆ ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರ ಹೆಸರು ಕೇಳಿ ಬಂದಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಪವಿತ್ರ ಗೌಡ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಸೊ ಬೆಂಗಳೂರಿನ ಆರ್ ಆರ್ ನಗರ ಠಾಣೆಯ ಪೊಲೀಸರು ಪವಿತ್ರ ಗೌಡ ಅವರನ್ನ ವಶಕ್ಕೆ ಪಡೆದಿದ್ದಾರೆ.
ಎಸ್, ಅದನ್ನ ಬ್ರೇಕಿಂಗ್ ಲೈನ್ ಇದು ಮಾಡ್ಕೊಳ್ಳಿ.
ಆ, ನೀವು ನೋಡ್ತಾ ಇರ್ಬೋದು ಈಗ ಸದ್ಯದ ಮಾಹಿತಿ ಪ್ರಕಾರ. ಯಾಕಂದ್ರೆ ನಾವು ಇಷ್ಟೊತ್ತು ಹೇಳ್ತಾ ಇದ್ವಿ ಪವಿತ್ರ ಗೌಡ ಅವರ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಒಂದು ಕೊಲೆ ಆಗಿದೆ, ಅಶ್ಲೀಲ ವಿಡಿಯೋವನ್ನ ಅವರಿಗೆ ಕಳಿಸಿದ್ದಾರೆ, ಫೋಟೋ ಕಳಿಸಿದ್ದಾರೆ, ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ ಅಂತ. ಸದ್ಯ ಸಿಗ್ತಾ ಇರುವಂತಹ breaking news, R R Nagar police ಠಾಣೆಯ ಏನು ಪೊಲೀಸರು ಏನಿದ್ದಾರೆ ಪವಿತ್ರ ಗೌಡ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಸೊ ಅವರನ್ನ ವಶಕ್ಕೆ ಪಡೆದು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ನಿಜಕ್ಕೂ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ತನಿಖೆ ಕ್ವಿಕ್ ಆಗಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಒಂದ್ ಕಡೆ darshan ಅವರು ಅರೆಸ್ಟ್ ಆಗಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿದ್ದಾರೆ. ಅವ್ರಿಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗುತ್ತೆ. ಸೊ ಅದರ ಮಧ್ಯದಲ್ಲೇ ಪವಿತ್ರ ಗೌಡ ಅವರನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಒಂದಕ್ಕೊಂದು ಲಿಂಕ್ ನಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾ ಇರುವಂತದ್ದು ಏನು ಆರೋಪಿಗಳನ್ನ. ಈಗ ಹತ್ತು ಜನ ಆರೋಪಿಗಳು ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿತ್ತು. ಈಗ ಪವಿತ್ರ ಗೌಡ ಅವರು ಕೂಡ ಸೇರಿದ್ರೆ ಅವರು ಹನ್ನೊಂದನೇ ಆರೋಪಿ ಆಗುವಂತಹ ಸಾಧ್ಯತೆ ಇದೆ. ನಿಜಕ್ಕೂ ಈ ಪ್ರಕರಣದಲ್ಲಿ ಅವರ ಪಾತ್ರನೂ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ತನಿಖೆಯ ಬಳಿಕ ಇದೆಲ್ಲವೂ ಕೂಡ ಸಿಗತ್ತೆ. ಸದ್ಯದ ಬ್ರೇಕಿಂಗ್ ಅಂದ್ರೆ ರೇಣುಕಾ ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರ ಅರೆಸ್ಟ್ ಆಗಿರೋದು. darshan ಅವರ ಫ್ರೆಂಡ್ ಪವಿತ್ರ ಗೌಡ ಸಾಕಷ್ಟು ವಿಚಾರದಲ್ಲಿ ಇವರ ಹೆಸರು ಕೂಡ ಕೇಳಿ ಬಂದಿತ್ತು. ಸದ್ಯ ಈಗ ಆರ್ ಆರ್ ನಗರ ಪೊಲೀಸ್ ಠಾಣೆಯ ಪೊಲೀಸರು ರೇ ಏನು ಪವಿತ್ರ ಅವರನ್ನ ಅರೆಸ್ಟ್ ಮಾಡಿರುವಂತದ್ದು. ಇದು ಸದ್ಯದ ಬೆಳವಣಿಗೆಗಳು ಆಗ್ತಾ ಇದೆ. ಇನ್ನೊಂದ್ ಕಡೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಏನು ರೇಣುಕಾ ಸ್ವಾಮಿ ಅವರ ಕುಟುಂಬಸ್ಥರು ಕೂಡ ತಮ್ಮ ಆಕ್ರಂದನವನ್ನ ತೋಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ದುಡಿತಾ ಇದ್ದಂತಹ ಮಗ ಸಡನ್ ಆಗಿ ಶನಿವಾರ ಮಿಸ್ಸಿಂಗ್ ಆಗ್ತಾರೆ. ಸೊ ಭಾನುವಾರ ಏನು ಮೋರಿಯಲ್ಲಿ ಶವ ಸಿಗತ್ತೆ. ಆ ಸಂದರ್ಭದಲ್ಲಿ ಆ ಫ್ಯಾಮಿಲಿಗೆ ಗೊತ್ತಿರಲ್ಲ ಅದು ಅವ್ರದೇ ಶವ ಅಂತ, ಬಳಿಕ ಗೊತ್ತಾಗತ್ತೆ. ಸೊ ಒಂದು ದುಡಿಮೆ ಮಾಡ್ತಾ ಇದ್ದಂತಹ ಮಗ ಸಡನ್ ಆಗಿ ಸತ್ತೋದ್ರೆ ಇಡೀ ಕುಟುಂಬಕ್ಕೂ ಕೂಡ ಸಾಕಷ್ಟು ಬರ್ಡನ್ ಕೂಡ ಆಗತ್ತೆ. ಈಗ ಸದ್ಯದ ಮಾಹಿತಿಯನ್ನ ನಾವಿಲ್ಲಿ ಗಮನಿಸ್ತಾ ಇರ್ಬೋದು. ಒಂದ್ ಕಡೆ darshan ಅವರು ಅರೆಸ್ಟ್ ಆಗಿದ್ದಾರೆ, ಇನ್ನೊಂದ್ ಕಡೆ ನಟಿ ಪವಿತ್ರ ಗೌಡ ಅವರು ಕೂಡ ಅರೆಸ್ಟ್ ಆಗಿರುವಂತದ್ದು. ವಿಜಯನಗರ ಎಸಿಪಿ ಚಂದನ್ ತಂಡದಿಂದ darshan ಅವರ ಬಂಧನ ಆಗಿದೆ. ಮೈಸೂರಿನ ರಾಡಿಸನ್ ಹೋಟೆಲ್ನಲ್ಲಿ darshan ಅವರನ್ನ ಬಂಧನ ಬಂಧನ ಮಾಡಲಾಗಿದೆ. ಸೊ darshan ಅವರು ಯಾವುದೋ ಒಂದು ಮೂವಿ ಶೂಟಿಂಗ್ ಅಲ್ಲಿ ಮೈಸೂರಲ್ಲಿದ್ರು. ಸೊ ಆ ಸಂದರ್ಭದಲ್ಲಿ ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ.